ಮಿತ್ರರೇ ನಮಸ್ಕಾರ. ನೀವು ಎಂದಾದರೂ ಕನಸಿನಲ್ಲಿ ಒಬ್ಬ ಮಹಿಳೆಯನ್ನು ಕಂಡಿದ್ದೀರಾ? ಕೆಲವೊಮ್ಮೆ ಆಕೆ ಅಂಜನೆಯ ಮುಖದಲ್ಲಿ, ಕೆಲವೊಮ್ಮೆ ಅಪರಿಚಿತಳು, ಕೆಲವೊಮ್ಮೆ ಪ್ರೀತಿಯ ಸ್ಮರಣೆ. ಆದರೆ ಈ ಕನಸು ಕೇವಲ ಮನಸ್ಸಿನ ಕಲ್ಪನೆಯ ಅಥವಾ ಅದರ ಹಿಂದೆ ಅಡಗಿದೆ ದೇವರ ಸಂದೇಶ? ಇಂದು ಕನಸಿನಲ್ಲಿ ಮಹಿಳೆ ಕಾಣುವುದು ಎಂಬ ವಿಷಯದ ಹಿಂದಿನ ಸ್ವಪ್ನಶಾಸ್ತ್ರ, ಧಾರ್ಮಿಕ ಮತ್ತು ವೈಜ್ಞಾನಿಕ ಅರ್ಥವನ್ನು ತಿಳಿದುಕೊಳ್ಳೋಣ. ಸ್ವಪ್ನಶಾಸ್ತ್ರದ ಪ್ರಕಾರ ಮಹಿಳೆಯ ಕನಸು. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳನ್ನು ಭವಿಷ್ಯದ ಸೂಚನೆಗಳೆಂದು ಪರಿಗಣಿಸಲಾಗಿದೆ. ಮಹಿಳೆಯ ರೂಪವು ಶಕ್ತಿ, ಸೌಂದರ್ಯ, ಮಾತೃತ್ವ ಮತ್ತು ಸಂವೇದನೆಗಳ ಸಂಕೇತವಾಗಿದೆ. ಅಪರಿಚಿತ ಮಹಿಳೆ ಕಂಡರೆ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶ ಅಥವಾ ಹೊಸ ಬದಲಾವಣೆ ಬರುತ್ತಿದೆ. ಸ್ನೇಹಿತೆ ಅಥವಾ ಪರಿಚಿತ ಮಹಿಳೆ, ನಿಮ್ಮ ಮನಸ್ಸು ಅಜ್ಞಾತವಾಗಿ ಆ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಿದೆ. ಹಳೆಯ ಪ್ರೇಮಿ ಅಥವಾ ಪತ್ನಿ, ಹಳೆಯ ಭಾವನೆಗಳು ಇನ್ನೂ ಮನಸ್ಸಿನಲ್ಲಿವೆ. ಹಳೆಯ ಮಹಿಳೆ ಅಥವಾ ಅಜ್ಜಿ ತರಹ ಕಾಣುವವರು, ಜ್ಞಾನ, ಸಲಹೆ ಅಥವಾ ಆತ್ಮೀಯ ರಕ್ಷಣೆಯ ಸೂಚನೆ. ಸುಂದರ ಮಹಿಳೆ ಕಂಡರೆ ಅದೃಷ್ಟದ ದ್ವಾರ ತೆರೆಯುವ ಸೂಚನೆಯಾಗಿದೆ. ಕೋಪಗೊಂಡ ಮಹಿಳೆ, ಎಚ್ಚರಿಕೆ, ನೀವು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳಲ್ಲಿ ಒಂದು ತಪ್ಪು ನಡೆಯಬಹುದು. ಧಾರ್ಮಿಕ ಅರ್ಥ. ಧಾರ್ಮಿಕ ದೃಷ್ಟಿಯಿಂದ ಮಹಿಳೆ ಎಂದರೆ ಶಕ್ತಿ, ದೇವಿಯ ರೂಪ. ಹಾಗಾಗಿ ಕನಸಿನಲ್ಲಿ ಮಹಿಳೆ ಕಾಣುವುದು ಎಂದರೆ ದೇವಿಯ ಆಶೀರ್ವಾದ ಅಥವಾ ದೈವಿಕ ಎಚ್ಚರಿಕೆ ಎಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಮಹಿಳೆ ನಗುತ್ತಿರುವುದು ಲಕ್ಷ್ಮೀ ದೇವಿಯ ಕೃಪೆಯಾಗಿದೆ. ಮಹಿಳೆ ಅಳುತ್ತಿರುವುದು ನಿಮ್ಮ ಜೀವನದ ದುಃಖಗಳು ನಿಧಾನವಾಗಿ ನಿವಾರಣೆಯಾಗುತ್ತಿವೆ. ಮಹಿಳೆ ಕಪ್ಪು ಬಟ್ಟೆ ತೊಟ್ಟಿರುವುದು ನಕಾರಾತ್ಮಕ ಶಕ್ತಿ ಅಥವಾ ಕರ್ಮದ ಸೂಚನೆ. ಮಹಿಳೆ ದೇವಿಯ ರೂಪದಲ್ಲಿ ಕಾಣುವುದು ನಿಮ್ಮ ಮನಸ್ಸು ಶುದ್ಧವಾಗುತ್ತಿದೆ ಮತ್ತು ಆಧ್ಯಾತ್ಮಿಕ ಶಕ್ತಿ ಬೆಳೆದುಕೊಳ್ಳುತ್ತಿದೆ. ವೈಜ್ಞಾನಿಕ ವಿವರಣೆ. ವಿಜ್ಞಾನದ ಪ್ರಕಾರ ಕನಸುಗಳು ನಮ್ಮ ಅವಚೇತನ ಮನಸ್ಸಿನ ಪ್ರತಿಫಲ. ಮಹಿಳೆಯ ಕನಸುಗಳು ಸಾಮಾನ್ಯವಾಗಿ ಭಾವನೆ, ಪ್ರೀತಿ, ರಕ್ಷಣಾ ಭಾವನೆ ಅಥವಾ ಅಪೂರ್ಣ ಆಸೆಯಿಂದ ಉಂಟಾಗುತ್ತವೆ. ಮೆದುಳಿನ ಲಿಂಬಿಕ್ ಸಿಸ್ಟಮ್, ಈ ಭಾಗವು ಭಾವನೆಗಳನ್ನು ಸಂಗ್ರಹಿಸುತ್ತದೆ. ಇದು ಕನಸಿನ ಸಮಯದಲ್ಲಿ ಸಕ್ರಿಯವಾಗುತ್ತದೆ. ದಿನದ ವೇಳೆ ನೀವು ಯೋಚಿಸಿದ, ಕಂಡ, ಕೇಳಿದ ವಿಷಯಗಳು ರಾತ್ರಿ ಕನಸಿನ ರೂಪದಲ್ಲಿ ಮರಳಿ ಬರುತ್ತದೆ. ಮಹಿಳೆಯ ಕನಸು ಎಂದರೆ ನಿಮ್ಮ ಮನಸ್ಸು ಸಂತೋಷ ಅಥವಾ ಸಹಾನುಭೂತಿಯ ಹಂಗಿನಲ್ಲಿ ಕೆಲಸ ಮಾಡುತ್ತಿದೆ. ಮಾನಸಿಕ ದೃಷ್ಟಿಕೋನ. ಮನೋವಿಜ್ಞಾನಿಗಳು ಹೇಳುವಂತೆ ಮಹಿಳೆಯ ಕನಸು ಎಂದರೆ ನಿಮ್ಮ ಒಳಗಿನ ಸೌಮ್ಯ, ರಚನಾತ್ಮಕ ಮತ್ತು ಪ್ರೀತಿಯ ಭಾಗ ನಿಮ್ಮೊಡನೆ ಸಂಭಾಷಣೆ ನಡೆಸುತ್ತಿದೆ. ಅಂದರೆ ಇದು ಕೇವಲ ಬಾಹ್ಯ ವ್ಯಕ್ತಿಯ ಚಿತ್ರವಲ್ಲ, ನಿಮ್ಮೊಳಗಿನ ಆನಿಮಾ ಎಂದರೆ ಮನಸ್ಸಿನ ಸ್ತ್ರೀ ಭಾಗದ ಪ್ರತಿನಿಧಿಯಾಗಿದೆ. ಹಿಂದೂ ಪುರಾಣಗಳಲ್ಲಿ ಕನಸುಗಳ ಅರ್ಥವನ್ನು ದೇವತೆಗಳ ಸಂದೇಶವೆಂದು ಪರಿಗಣಿಸಲಾಗಿದೆ. ದೇವಿ ಪಾರ್ವತಿ ಕನಸಿನಲ್ಲಿ ಕಾಣಿಸಿದರೆ ಧೈರ್ಯ ಮತ್ತು ಯಶಸ್ಸಿನ ಮಾರ್ಗದಲ್ಲಿ ಸಾಗಬೇಕೆಂಬ ಸಂದೇಶವಾಗಿದೆ. ದೇವಿ ಸರಸ್ವತಿ ಜ್ಞಾನ ಮತ್ತು ಕಲೆಯ ಬೆಳವಣಿಗೆಯಾಗಿದೆ. ದೇವಿ ಲಕ್ಷ್ಮಿ ಆರ್ಥಿಕ ಪ್ರಗತಿಯ ಸೂಚನೆಯಾಗಿದೆ. ಕನಸಿನ ಅರ್ಥವು ಅದು ಕಾಣಿಸಿದ ಸಮಯದ ಮೇಲೂ ಅವಲಂಬಿತವಾಗಿದೆ. ಇದರ ಸಮಯ ಬೆಳಗಿನ ಮೂರರಿಂದ ಐದು ಗಂಟೆ ನಿಜವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮಧ್ಯರಾತ್ರಿಯಲ್ಲಿ ಮನಸ್ಸಿನ ಭಯ ಅಥವಾ ಅಳಲು ಸೂರ್ಯೋದಯಕ್ಕೂ ಮುಂಚೆ ದೈವಿಕ ಎಚ್ಚರಿಕೆಯಾಗಿದೆ. ಮಧ್ಯಾಹ್ನದ ನಿದ್ದೆಯಲ್ಲಿ ದಿನದ ಯೋಚನೆಗಳ ಪ್ರತಿಫಲವಾಗಿದೆ. ಕನಸಿನಲ್ಲಿ ಮಹಿಳೆ ಮಾತನಾಡಿದರೆ ಅವಳ ಮಾತುಗಳ ಅರ್ಥ ಬಹಳ ಮಹತ್ವದ್ದು. ಸೌಮ್ಯವಾಗಿ ಮಾತನಾಡಿದರೆ ನಿಮ್ಮ ಜೀವನದಲ್ಲಿ ಸಮಾಧಾನ, ಎಚ್ಚರಿಸಿದರೆ ನೀವು ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೀರಿ, ಆಶೀರ್ವದಿಸಿದರೆ ದೈವಿಕ ಸಹಾಯ ನಿಮಗೆ ಲಭಿಸುತ್ತಿದೆ. ನಕಾರಾತ್ಮಕ ಅಥವಾ ಎಚ್ಚರಿಕೆಯ ಕನಸುಗಳು. ಎಂದಿಗೂ ಮಹಿಳೆಯ ಕನಸು ಒಳ್ಳೆಯದು ಎಂದು ಹೇಳಲಾಗುವುದಿಲ್ಲ. ಕೋಪಗೊಂಡ ಮಹಿಳೆ ಬೆನ್ನಟ್ಟಿ ಓಡಿದರೆ ತಪ್ಪು ಕಾರ್ಯದ ಪಶ್ಚಾತ್ತಾಪ. ಮಹಿಳೆ ಅಳುತ್ತಿದ್ದರೆ ಒಳಗಿನ ನೋವು ಅಥವಾ ಅಪೂರ್ಣ ಭಾವನೆಯಾಗಿದೆ. ಮಹಿಳೆ ಕತ್ತಲಿನಲ್ಲಿ ಕಾಣಿಸಿದರೆ ಆತ್ಮೀಯ ಶಕ್ತಿಯ ಕೊರತೆ ಅಥವಾ ಕಳವಳ. ಕನಸಿನಲ್ಲಿ ಮಹಿಳೆ ಕಾಣುವುದು ಮತ್ತು ಜೀವನದ ಬದಲಾವಣೆ. ಹೆಚ್ಚಿನ ಬಾರಿ ಈ ಕನಸುಗಳು ಬದಲಾವಣೆಯ ಪ್ರಾರಂಭವಾಗುತ್ತವೆ. ಹೊಸ ಕೆಲಸ, ಹೊಸ ಸಂಬಂಧ, ಹೊಸ ಅವಕಾಶ, ಯಾವುದಾದರೂ ಬಾಗಿಲು ತೆರೆಯಬಹುದು. ಮನಸ್ಸು ಹೊಸದಾಗಿ ಪ್ರೇರಣೆ ಪಡೆಯುತ್ತಿದೆ. ವೈಜ್ಞಾನಿಕ ವಿಶ್ಲೇಷಣೆ ನ್ಯೂರಾಲಜಿ ದೃಷ್ಟಿಯಿಂದ ಕನಸಿನ ಸಮಯದಲ್ಲಿ ರ್ಯಾಪಿಡ್ I movement sleep ಹಂತದಲ್ಲಿ ಮೆದುಳು ಹೆಚ್ಚು ಸಕ್ರಿಯವಾಗಿರುತ್ತದೆ. ಈ ಹಂತದಲ್ಲಿ ಮನಸ್ಸು ಭಾವನೆ, ನೆನಪು ಮತ್ತು ಚಿತ್ರಗಳನ್ನು ಸಂಯೋಜಿಸುತ್ತದೆ. ಮಹಿಳೆಯ ರೂಪವು ಶಾಂತಿ ಅಥವಾ ಪ್ರೀತಿ ಪ್ರೇರಕ ಹಾರ್ಮೋನ್ಗಳಾದ ಆಕ್ಸಿಟೋಸಿನ್ ಮತ್ತು ಸೆರಿಟೋನಿನ್ನಿಂದ ಪ್ರೇರಿತವಾಗಿರಬಹುದು. ಕನಸಿನ ನಂತರ ಮಾಡಬೇಕಾದ ಕ್ರಮ: ಬೆಳಿಗ್ಗೆ ಎದ್ದು ಕನಸಿನ ವಿವರಗಳನ್ನು ನೆನಪಿನಲ್ಲಿಡಿ. ಯಾವ ಭಾವನೆ ಉಂಟಾಯಿತೋ ಗಮನಿಸಿ. ಕನಸು ಸಕಾರಾತ್ಮಕವಾಗಿದ್ದರೆ ದೇವಿಗೆ ಧನ್ಯವಾದ ಹೇಳಿ. ನಕಾರಾತ್ಮಕವಾಗಿದ್ದರೆ ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿ. ಧ್ಯಾನ ಮತ್ತು ಪ್ರಾರ್ಥನೆಯ ಪ್ರಯೋಜನ: ಧ್ಯಾನದಿಂದ ಮನಸ್ಸು ಶುದ್ಧವಾಗುತ್ತದೆ, ಕನಸುಗಳು ಸ್ಪಷ್ಟವಾಗುತ್ತದೆ. ಮಹಿಳೆ ರೂಪದಲ್ಲಿ ಕಾಣುವ ದೇವತೆಗಳು ನಮ್ಮನ್ನು ಒಳಗಿನಿಂದ ಮಾರ್ಗದರ್ಶನ ಮಾಡುತ್ತವೆ. ಇಂದಿನ ಕಾಲದ ಅರ್ಥ: ಇಂದಿನ ಡಿಜಿಟಲ್ ಯುಗದಲ್ಲಿ ಕನಸುಗಳು ಮಾನವನ ಮನಸ್ಸಿನ ರಿಸೆಟ್ ಪ್ರೊಸೆಸ್ ಆಗಿದೆ. ಅಂದರೆ ಸೃಜನಶೀಲತೆ, ಕರುಣೆ ಮತ್ತು ಜ್ಞಾನ, ನಂಬಿಕೆ ಮತ್ತು ಅನುಭವ. ಬಹುತೇಕ ಜನರ ಅನುಭವದ ಪ್ರಕಾರ ಮಹಿಳೆಯ ಕನಸಿನ ನಂತರ ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ. ಸ್ವಪ್ನಶಾಸ್ತ್ರದಲ್ಲಿ ಮಹಿಳೆಯ ವರ್ಗೀಕರಣ. ಮಹಿಳೆಯ ರೂಪ, ಇದರ ಅರ್ಥವೇನೆಂದರೆ ದೇವಿಯ ರೂಪ. ಆಶೀರ್ವಾದ, ಯುವತಿ, ಹೊಸ ಪ್ರಾರಂಭ. ತಾಯಿ ಎಂದರೆ ರಕ್ಷಣೆಯ ಸಂಕೇತ.
ವೃದ್ಧೆ ಎಂದರೆ ಜ್ಞಾನ ಅಥವಾ ಎಚ್ಚರಿಕೆಯ ಸಂಕೇತವಾಗಿದೆ. ಅಳುವವಳು ಭಾವನಾತ್ಮಕ ತಲ್ಲಣವಾಗಿದೆ. ವೈಜ್ಞಾನಿಕ ಸಂಶೋಧನೆ. ಉದಾಹರಣೆಗೆ, ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಅಧ್ಯಯನದ ಪ್ರಕಾರ ಕನಸುಗಳಲ್ಲಿ ಮಾನವನ ಮುಖಗಳು ಬಹುಪಾಲು ಭಾವನಾತ್ಮಕ ಘಟನೆಗಳ ಪ್ರತಿಫಲವಾಗಿದೆ. ಹೀಗಾಗಿ ಮಹಿಳೆಯ ಕನಸುಗಳು ಅತಿಯಾದ ಭಾವನೆ ಅಥವಾ ಪ್ರೀತಿ ಕೇಂದ್ರಿತ ಮನಸ್ಥಿತಿಯ ಸೂಚನೆಯಾಗಿದೆ. ಜೀವನದ ದೃಷ್ಟಿಯಿಂದ ಪಾಠ. ಪ್ರತಿ ಕನಸು ಒಂದು ಅಂತರಾಳದ ಸಂದೇಶವಾಗಿದೆ. ಮಹಿಳೆಯ ರೂಪವು ನಿಮಗೆ ಹೇಳುತ್ತಿರುವುದು, ಪ್ರೀತಿಯನ್ನು ಮರೆಯಬೇಡಿ, ಕರುಣೆಯನ್ನು ಬೆಳೆಸಿರಿ ಹಾಗೂ ನಿಮ್ಮ ಆತ್ಮವನ್ನು ಕೇಳಿ. ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಲಾಗಿದೆ, ಯಾವನು ಕನಸಿನಲ್ಲಿ ದೇವಿಯ ರೂಪದ ಮಹಿಳೆಯನ್ನು ಕಂಡನೋ ಅವನ ಜೀವನದಲ್ಲಿ ಧರ್ಮ ಮತ್ತು ಧನ ಎರಡೂ ಬೆಳೆಯುತ್ತದೆ. ಕನಸಿನಲ್ಲಿ ಮಹಿಳೆ ಕಾಣುವುದೆಂದರೆ ಅದು ಕೇವಲ ಕಲ್ಪನೆಯಲ್ಲ, ಅದು ದೈವಿಕ ಸೂಚನೆ, ಮನಸ್ಸಿನ ಪ್ರತಿಫಲ ಮತ್ತು ಭವಿಷ್ಯದ ಬದಲಾವಣೆಯ ಮುನ್ನೆಚ್ಚರಿಕೆ. ಎಂದಿಗೂ ನೆನಪಿಡಿ, ಪ್ರತಿ ಕನಸು ನಿಮ್ಮ ಮನಸ್ಸಿನ ಒಂದು ಪುಟವಾಗಿದೆ. ಅದನ್ನು ಓದಿದರೆ ನೀವು ನಿಮ್ಮ ಆತ್ಮವನ್ನು ಅರಿಯುತ್ತೀರಿ. ಮಿತ್ರರೇ, ನಿಮಗೆ ಈ ವಿಡಿಯೋ ಹೇಗೆನಿಸಿತು? ನೀವು ಕನಸಿನಲ್ಲಿ ಮಹಿಳೆಯನ್ನು ಕಂಡಿದ್ದೀರಾ? comment ಬಾಕ್ಸ್ನಲ್ಲಿ ತಿಳಿಸಿ. ಇಂಥ ವಿಭಿನ್ನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗಾಗಿ LOK DIARIES ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.